ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಸದ್ಯ ಚುನಾವಣೆ ಮುಗ್ದಿದೆ, ಆದರೆ ಸೋಲು ಗೆಲುವಿನ ಲೆಕ್ಕಾಚಾರ ಎಲ್ಲಾ ಕಡೆ ಕೆಫೆಟೇರಿಯಾಗಳಿರ್ಬೋದು, ಕ್ಯಾಂಟೀನ್ಗಳಿರ್ಬೋದು, ಹಳ್ಳಿಕಟ್ಟೆಗಳಿರ್ಬೋದು, ಇಲ್ಲೆಲ್ಲ ಚರ್ಚೆ ಏನಂದ್ರೆ ನಮ್ಮ ಕ್ಯಾಂಡಿಡೇಟ್ ಈ ತರ ಗೆಲ್ತಾರೆ, ನಮ್ಮ ಕ್ಯಾಂಡಿಡೇಟ್ ಇಷ್ಟು ಮತಗಳ ಅಂತರದಲ್ಲಿ ಗೆಲ್ತಾರೆ. ಬೆಟ್ಟಿಂಗ್ ದಂಧೆಗಳು ಸುಲಭ ಸರಾಗವಾಗಿ ನಡೀತಾ ಇದ್ದಾವೆ. ಬೆಟ್ಟಿಂಗ್ ದಂಧೆಗಳಂತೂ ಸರಾಗವಾಗಿ ನಡೀತಾ ಇದ್ದಾವೆ. ನಮ್ಮ ಕ್ಯಾಂಡಿಡೇಟ್ ಗೆಲ್ತವೆ, ನಮ್ಮ ಕ್ಯಾಂಡಿಡೇಟ್ ಗೆಲ್ತಾರೆ ಅನ್ನೋ ಚರ್ಚೆ ಹಳ್ಳಿ ಕಟ್ಟೆಯಿಂದ ಹಿಡಿದು ಕೆಫೆಟೇರಿಯಾಗಳವರೆಗೂ ಕೂಡ ನಡೀತಾ ಇದೆ. ಅದೇ ಚರ್ಚೆ ಎಲ್ಲಿ ನೋಡಿದ್ರು ಕೂಡ ಚುನಾವಣೆ ಚರ್ಚೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರು ತಮ್ಮ ಏನು ಗುಪ್ತಚರ ವರದಿ, ಇಂಟೆಲಿಜೆನ್ಸಿ ರಿಪೋರ್ಟ್ ಅನ್ನ ಇಟ್ಕೊಂಡು, ಜೊತೆಗೆ ಬೂತ್ ಮಟ್ಟದಲ್ಲಿದ್ದಂತ ಏಜೆಂಟ್ಗಳು ಕೊಟ್ಟಂತ ಅಂಕಿ ಅಂಶ ಇರ್ಬೋದು, ತಮ್ಮ ಮೊನ್ನೆ ನಡೆದಂತ ಔತಣಕೂಟ ಏನಾಯ್ತು, ಔತಣಕೂಟದಲ್ಲಿ ಬಂದ ಮಂತ್ರಿಗಳು ಕೊಟ್ಟಂತ ರಿಪೋರ್ಟ್ ಇರ್ಬೋದು, ಜೊತೆಗೆ ತಾವೇ ಮಾಡಿಸಿದ ಆಂತರಿಕ ಸರ್ವೆ ರಿಪೋರ್ಟ್ ಇರ್ಬೋದು, ಎಲ್ಲವನ್ನ ಸೇರಿಸಿ ಒಂದು ವರದಿಯನ್ನ ತಯಾರು ಮಾಡಿದ್ದಾರೆ. ಸೊ ಆ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಯಾರೆಲ್ಲ ಗೆಲ್ತಾರೆ, ಯಾರು ಗೆಲ್ಲುವಂತ ಅವಕಾಶ ಇದೆ, ಅದರಲ್ಲೂ ಭಾರತೀಯ ಜನತಾ ಪಕ್ಷದ ಘಟಾನುಘಟಿ ನಾಯಕರುಗಳಿಗೆ ಒಂದು ಶಾಕ್ ಅನ್ನು ಕೊಡ್ತಾ ಇದ್ದಾರೆ Siddaramaiah. ಸೊ ಅವರ ಪ್ರಕಾರ ಕರ್ನಾಟಕದಲ್ಲಿ ಯಾರೆಲ್ಲ ಗೆಲ್ತಾರೆ, ಯಾರೆಲ್ಲ ಸೋಲ್ತಾರೆ ಎಲ್ಲವನ್ನ ನಾನು ನಿಮ್ಮ ಮುಂದಿಟ್ಟ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಕೈ ಗ್ಯಾರಂಟಿಗಳು ರಿಪೋರ್ಟ್ ಅಲ್ಲಿ Siddaramaiah ಅಂದ್ರೆ ಸಿದ್ದರಾಮಯ್ಯನವರು ರಿಪೋರ್ಟ್ ಅಲ್ಲಿ ಬರಿತಕ್ಕಂಥ ಅಂಶವನ್ನು ನಾನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಅವರು ಆ ರಿಪೋರ್ಟ್ ಅಲ್ಲಿ ಹೇಳ್ತಾ ಹೋಗ್ತಾರೆ, ಕೈ ಗ್ಯಾರಂಟಿಗಳು ನಮ್ಮ ಕೈ ಹಿಡಿದಿದ್ದಾವೆ, ನಾವೇನ್ ಗ್ಯಾರಂಟಿಯನ್ನ ಕೊಟ್ಟಿದ್ವಿ ಅದು ಮಹಿಳಾ ಮತದಾರರು ನಮ್ಮ ಪರವಾಗಿ ಈ ಬಾರಿ ಮತವನ್ನ ಚಲಾಯಿಸಿದ್ದಾರೆ, ಬಹುತೇಕ ಕಾಂಗ್ರೆಸ್ ಪರವಾಗಿ ಮತವನ್ನ ಚಲಾಯಿಸಿದ್ದಾರೆ. ಜೊತೆಗೆ DK Shivakumar ಒಂದು ತಂತ್ರವನ್ನ ಮಾಡಿದ್ರು, ಮಂತ್ರಿಗಳೇ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಬೇಕು ಅಂತ. ಆದರೆ ಅಧಿಕಾರದ ಆಸೆಯಿಂದ ಕೆಲವು ಮಂತ್ರಿಗಳು ಅದರಿಂದ ನಾನು ಸಾಧ್ಯನೇ ಇಲ್ಲ, ನಾನು ಸ್ಪರ್ಧೆಯನ್ನ ಮಾಡಲ್ಲ, ಬೇಕಾದ್ರೆ ನನ್ನ ಮಕ್ಕಳಿಗೆ ಕೊಡಿ, ನಾವು ಗೆಲ್ಲಿಸ್ಕೊಂಡ್ ಬರ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನ ಕೊಟ್ಟು ಅವರು ಬಿ ಫಾರ್ಮ್ ನ ತಗೊಂಡೋಗಿದ್ರು. ಸೊ ಆ ಒಂದು ತಂತ್ರ ಏನಿತ್ತು, ಆ ತಂತ್ರ ಇಲ್ಲಿ ಫಲವನ್ನ ಕೊಡ್ತಾ ಇದೆ, ಆ ತಂತ್ರ ಇಲ್ಲಿ ಗೆಲ್ಲುತ್ತೆ. ಹಾಗಾಗಿ ನಮ್ಮ 95% ಮಂತ್ರಿಗಳ ಮಕ್ಕಳು ಗೆಲುವನ್ನ ಕಾಣ್ತಾರೆ ಅಂತ Siddaramaiah ತಮ್ಮ ವರದಿಯಲ್ಲಿ ಹೇಳ್ತಾರೆ. ಜೊತೆಗೆ ಕರಾವಳಿ ಭಾಗದಲ್ಲಿ ಈ ಬಾರಿ ಕರಾವಳಿ ಭಾಗದಲ್ಲಿ ಮಹಿಳಾ ಮತದಾರರು ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ, ಕಾಂಗ್ರೆಸ್ ಪರ ಮತವನ್ನ ಚಲಾಯಿಸಿದ್ದಾರೆ ಅನ್ನೋ ಮಾತನ್ನ Siddaramaiah ಅವರು ತಮ್ಮ ವರದಿಯಲ್ಲಿ ಹೇಳಿದ್ದಾರೆ. ಎಲ್ಲದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಘಟಾನುಘಟಿ ನಾಯಕರು, ಫ್ರಂಟ್ ಬೆಂಚ್ ಲೀಡರ್ಗಳು ಯಾರ್ಯಾರಿದ್ರು, ಸೊ ಆ ಲೀಡರ್ಗಳೆಲ್ಲ ಈ ಬಾರಿ ಸೋಲನ್ನ ಅನುಭವಿಸ್ತಾರೆ ಅಂತ ಹೇಳ್ತಾ ಇದೆ ಆ ವರದಿ. ಅವ್ರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಭಾರತೀಯ ಜನತಾ ಪಕ್ಷದ ಫ್ರಂಟ್ ಬೆಂಚ್ ಲೀಡರ್ ಸೋಲ್ತಾರೆ. ಅದರಲ್ಲಿ ಮೊದಲನೇದು ಚಿತ್ರದುರ್ಗವನ್ನು ಮೆನ್ಷನ್ ಮಾಡ್ತಾರೆ ಅವರು. ಗೋವಿಂದ್ ಕಾರಜೋಳ, ಮಾಜಿ ಮಂತ್ರಿ, ಹಿರಿಯ ರಾಜಕಾರಣಿ ಗೋವಿಂದ್ ಕಾರಜೋಳ ಸ್ಪರ್ಧೆಯನ್ನ ಮಾಡಿದಂತ ಚಿತ್ರದುರ್ಗದಲ್ಲಿ ನಾವು ಗೆಲ್ತೇವೆ, 100ಕ್ಕೆ 100 ನೋ ಡೌಟ್, ನಾವು ಚಿತ್ರದುರ್ಗವನ್ನ ಗೆದ್ದಾಗಿದೆ ಅನ್ನೋ ವರದಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಚಾಮರಾಜನಗರದಲ್ಲಿ ನಾವು ಗೆಲ್ತೇವೆ, ಚಿಕ್ಕೋಡಿಯಲ್ಲಿ ನಾವು ಗೆಲುವನ್ನ ಕಾಣ್ತೇವೆ, ಅಣ್ಣ ಸಾಹೇಬ್ ಜೊಲ್ಲೆಯಲ್ಲಿ ಸೋಲ್ತಾರೆ.
ಯಾವುದೇ ಕಾರಣಕ್ಕೂ ಅಣ್ಣಾ ಸಾಹೇಬ್ ಜೊಲ್ಲೆ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ, ಚಿಕ್ಕೋಡಿಯಲ್ಲಿ ನಾವು ಸುಲಭವಾಗಿ ಗೆಲ್ತೇವೆ. ಚಿಕ್ಕಬಳ್ಳಾಪುರ ಸುಧಾಕರ್ ಸೋಲ್ತಾರೆ. ಈ ಒಂದು ವರದಿ ಪ್ರಕಾರ ಸುಧಾಕರ್ ಅವರು ಸೋಲ್ತಾರೆ, ರಕ್ಷಾರಾಮಯ್ಯ ನಮ್ಮ ಕ್ಯಾಂಡಿಡೇಟ್ ಅಲ್ಲಿ ಗೆಲ್ತಾರೆ ಅನ್ನೋ ವರದಿಯನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಹೈಕಮಾಂಡ್ಗೆ ಅಂತ ಹೇಳಲಾಗ್ತದೆ. ಈ 4 ಕ್ಷೇತ್ರಗಳೇನಿವೆ, ಈ 4 ಕ್ಷೇತ್ರಗಳನ್ನ ಭಾರತೀಯ ಜನತಾ ಪಕ್ಷ ಕೂಡ ಒಪ್ಕೊಂಡಿದೆ. ಈ 4 ಕ್ಷೇತ್ರಗಳಲ್ಲಿ ನಾವು ಸೋತಾಗಿದೆ, ಇಲ್ಲಿ ನಾವು 100% ಸೋಲ್ತೇವೆ ಅಂತ ಭಾರತೀಯ ಜನತಾ ಪಕ್ಷದ ವರದಿಯಲ್ಲೂ ಕೂಡ ಇದೆ. ಇದು ಈ 4 ಕ್ಷೇತ್ರ ಸೋಲೋ ಕ್ಷೇತ್ರಗಳಲ್ಲಿ ಈ 4 ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ವರದಿಯಲ್ಲೂ ಇದೆ. ಜೊತೆಗೆ ದಾವಣಗೆರೆಯನ್ನ ಈ ಬಾರಿ ಕಾಂಗ್ರೆಸ್ ಸೋಲುತ್ತೆ ಅಂತ ಹೇಳ್ತಿದ್ರು. ಬಟ್ ಸಿದ್ದರಾಮಯ್ಯ ಅವರು ತಮ್ಮ ವರದಿಯಲ್ಲಿ ದಾವಣಗೆರೆಯನ್ನ 100ಕ್ಕೆ ನಾವು 100 ಗೆಲ್ತೇವೆ, ಇಡೀ ಕರ್ನಾಟಕದ ಯಾವುದೇ ಕ್ಷೇತ್ರವನ್ನ ಸೋತ್ರು ಕೂಡ ದಾವಣಗೆರೆಯನ್ನ ಸೋಲಿಕ್ಕೆ ಸಾಧ್ಯನೇ ಇಲ್ಲ, 100ಕ್ಕೆ 100 ನಾವು ದಾವಣಗೆರೆಯನ್ನ ಗೆಲ್ತೇವೆ ಅನ್ನೋ ಮಾತನ್ನ ಹೈಕಮಾಂಡ್ ಮುಂದಿಟ್ಟಿದೆ ಸಿದ್ದರಾಮಯ್ಯ ಅವರು ವರದಿ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಂತರ ಬೆಂಗಳೂರು ಉತ್ತರಕ್ಕೆ ಬಂದ್ರೆ ನೋಡಿ, ಅಲ್ಲಿ ಕಾರಜೋಳ ಅವರು ಸೋಲ್ತಾ ಇದ್ರೆ, ಇಲ್ಲಿ ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಸೋಲ್ತಾರೆ. ಶೋಭಾ ಕರಂದ್ಲಾಜೆ ಕೂಡ ಈಗ ಫ್ರಂಟ್ ಬೆಂಚ್ ಲೀಡರ್, ಅವರು ಸೋಲನ್ನ ಕಾಣ್ತಾರೆ ಅಂತ ಹೇಳ್ತಾರೆ ಈ ಒಂದು ವರದಿಯಲ್ಲಿ. ಶೋಭಾ ಕರಂದ್ಲಾಜೆ ಸೋಲನ್ನ ಕಾಣ್ತಾರೆ. ಜೊತೆಗೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ PC Mohan ಸೋಲ್ತಾರೆ. ನಮ್ಮ ಕ್ಯಾಂಡಿಡೇಟ್ ಇಲ್ಲೆಲ್ಲ ಗೆದ್ದಾಗಿದೆ, ನಾವು ಸುಲಭವಾಗಿ ಗೆಲ್ತಕ್ಕಂಥ ಕ್ಷೇತ್ರಗಳಿವು. ಜೊತೆಗೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ಬಳ್ಳಾರಿಯನ್ನು ತಗೊಂಡ್ರೆ ಶ್ರೀರಾಮುಲು ಇಷ್ಟು ಚುನಾವಣಾ ರಾಜಕಾರಣದಲ್ಲಿ ಬೆಳಿಲಿಕ್ಕೆ ಕಾರಣರಾಗಿದ್ರಂತ ಅವರ ಅತ್ಯಾಪ್ತ ಪಕ್ಷವನ್ನು ಬಿಟ್ಟು ಕಡೇ ಸಮಯದಲ್ಲಿ, ಕೊನೆ ಸಮಯದಲ್ಲಿ ಕಾಂಗ್ರೆಸ್ ಅನ್ನ ಸೇರ್ತಾರೆ. ಇದು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ. ತುಕಾರಾಮ್ ಅಲ್ಲಿ ಸುಲಭವಾಗಿ ಗೆಲ್ತಾರೆ, ಶ್ರೀರಾಮುಲು ಬಳ್ಳಾರಿಯಲ್ಲಿ ಸೋಲ್ತಾರೆ ಅಂತ ಇವರು ವರದಿಯಲ್ಲಿ ಹೇಳಿದ್ದಾರೆ. ಜೊತೆಗೆ ಹಾಸನದ ವಿಚಾರವಾಗಿ ಎಲ್ಲರಲ್ಲೂ ಒಂದು ಡೌಟ್ ಇತ್ತು. ಏನಂದ್ರೆ ದೇವೇಗೌಡ್ರೆ ನಿಂತು ಪ್ರಚಾರವನ್ನ ಮಾಡಿದ್ರು, ಅಲ್ಲೇ ಕೂತಿದ್ರು ದೇವೇಗೌಡರು ಹಾಸನ ಜಿಲ್ಲೆಯಲ್ಲೇ. ಹಾಗಾಗಿ ದೇವೇಗೌಡರು ತಮ್ಮ ಏನು ಸಾಮರ್ಥ್ಯ ಇದೆ, ಸಾಮರ್ಥ್ಯದಿಂದ ಆರಾಮಾಗಿ ಪ್ರಜ್ವಲ್ ರೇವಣ್ಣನ ಗೆಲ್ಲಿಸ್ತಾರೆ. ಇಷ್ಟೆಲ್ಲ ವಾದ ವಿವಾದಗಳಾಗಿದ್ರು, ಪೆನ್ಡ್ರೈವ್ ಪ್ರಕರಣಗಳಾಗಿದ್ರು ಕೂಡ ಜನರನ್ನ ಪೆನ್ಡ್ರೈವ್ ತಲುಪೋದಕ್ಕಿಂತ ಮೊದಲು ಅವರು ಮತದಾರರು ಮತಗಟ್ಟೆಗೆ ಬಂದು ಪ್ರಜ್ವಲ್ ರೇವಣ್ಣ ಪರವಾಗಿ ಮತವನ್ನ ಚಲಾಯಿಸಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಸಿದ್ದರಾಮಯ್ಯ ಅವರು ತಮ್ಮ ವರದಿಯಲ್ಲಿ ಹೇಳ್ತಾರೆ, 100ಕ್ಕೆ 100 ಹಾಸನವನ್ನು ನಾವು ಗೆದ್ದಾಗಿದೆ. ಯಾಕೆ ಅಂದ್ರೆ ಹಾಸನದಲ್ಲಿ ನಮಗೆ ಪೆನ್ಡ್ರೈವ್ ಅಲೆ ಏನಿತ್ತು ಅದಕ್ಕಿಂತ ಹೆಚ್ಚಾಗಿ ಬಿಜೆಪಿ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಬಿಜೆಪಿಯ ಕಾರ್ಯಕರ್ತರೇ ಕಾಂಗ್ರೆಸ್ ವೋಟ್ ಹಾಕಿದ್ದಾರೆ ಈ ಬಾರಿ ಹಾಸನದಲ್ಲಿ. ಜೊತೆಗೆ ನಮ್ಮ ಸಂಘಟನೆ ಚೆನ್ನಾಗಿತ್ತಲ್ಲಿ, ಶ್ರೇಯಸ್ ಪಟೇಲ್ ಒಳ್ಳೆ ಹೆಸರಿತ್ತು. ಸೊ ಹಾಗಾಗಿ ನಮ್ಮ ಶ್ರೇಯಸ್ ಪಟೇಲ್ ಗೆಲ್ತಾರೆ ಅಲ್ಲಿ ಅನ್ನೋ ವಿಚಾರವನ್ನ ಸಿದ್ದರಾಮಯ್ಯ ಅವರು ತಮ್ಮ ವರದಿಯಲ್ಲಿ ಹೇಳಿದ್ದಾರೆ. ಹಾಗಾಗಿ ನಾವು ಹಾಸನವನ್ನ ಗೆದ್ಕೊಂಡ್ ಬರ್ತೇವೆ, ಹಾಸನವನ್ನ ನಾವು 100% ಗೆಲ್ತೇವೆ ಅಂತ ಹೇಳ್ತಾರೆ. ಈಗ ಒಟ್ಟಾರೆಯಾಗಿ ಟೋಟಲ್ 14ರಿಂದ 18 ಕ್ಷೇತ್ರಗಳಲ್ಲಿ ನಾವು ಗೆಲ್ತೇವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ಒಟ್ಟು 18 ಕ್ಷೇತ್ರಗಳಲ್ಲಿ ನಾವು ಗೆಲುವನ್ನ ಸಾಧಿಸ್ತೇವೆ ಅಂತ. ಆದ್ರೆ ಅವ್ರು ಹೇಳೋದು ಈಗ ತುಮಕೂರು ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಇವೆರಡೂ ಕೂಡ ನಮ್ಮ ಕ್ಯಾಂಡಿಡೇಟ್ ಗೆಲ್ಲೋ ಕ್ಷೇತ್ರ. ಆದರೆ ಚುನಾವಣೆ ರಿಸಲ್ಟ್ ಬರೋವರೆಗೂ ಕೂಡ ನಾವು ಈ ಕ್ಷೇತ್ರದ ಬಗ್ಗೆ ಏನು ಹೇಳಲ್ಲ. ಆದ್ರೆ ಎರಡು ಕ್ಷೇತ್ರಗಳಲ್ಲೂ ನಮ್ಮ ಕ್ಯಾಂಡಿಡೇಟ್ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಗಿದೆ. ಅದರಲ್ಲೂ ಏನು ಬೆಂಗಳೂರು ಗ್ರಾಮಾಂತರ ಇದೆ, ಬೆಂಗಳೂರು ಗ್ರಾಮಾಂತರದಲ್ಲಿ DK ಸಹೋದರರಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಅಂದ್ರೆ DK Suresh ಅವರು ಮಾಡಿರ್ತಕ್ಕಂಥ ಕೆಲಸ ಅವ್ರ ಕೈ ಹಿಡದೇ ಹಿಡಿಯುತ್ತೆ. 100ಕ್ಕೆ 100 ಅವರು ಗೆಲ್ಲುವಂತ ಅವಕಾಶ ಇದೆ. ಆದರೆ ಆ ಕ್ಷೇತ್ರ ಫೋಟೋ ಫಿನಿಶ್ ಸ್ಟೇಜ್ ಅಲ್ಲಿ ಇರೋದ್ರಿಂದ ಸೊ ನಾವು ಆ ಕ್ಷೇತ್ರದ ಬಗ್ಗೆ ಏನು ಹೇಳಲ್ಲ. ಆದರೆ ಅವು ಕೂಡ ತುಮಕೂರು ಮತ್ತೆ ಬೆಂಗಳೂರು ಗ್ರಾಮಾಂತರ ನಮ್ಮ ಕಕ್ಷೆಯಲ್ಲೇ ಇವೆ. ಈ ಕ್ಷೇತ್ರಗಳಲ್ಲೂ ಕೂಡ ನಾವು ಗೆಲುವನ್ನ ಗೆಲ್ತೇವೆ ಅನ್ನೋ ವಿಚಾರವನ್ನ Siddaramah ತಮ್ಮ ವರದಿಯಲ್ಲಿ ತಿಳಿಸಿದ್ದಾರೆ. ಜೊತೆಗೆ ಈ ಕಾರಜೋಳ, ಶ್ರೀರಾಮುಲು, ಸಿದ್ದೇಶು ಮತ್ತೆ ಶೋಭಾ ಕರಂದ್ಲಾಜೆ, ಜೊಲ್ಲೆ ಇದೆಲ್ಲರ ಜೊತೆಗೆ ಶೆಟ್ಟರ್ ಕೂಡ ಸೋತರು ಅಚ್ಚರಿಯನ್ನ ಪಡಬೇಕಾಗಿಲ್ಲ ಅಂತ ಹೇಳ್ತಾರೆ. ಜಗದೀಶ್ ಶೆಟ್ಟರ್ ಕೂಡ ಇಲ್ಲಿ ಸೋಲುವಂತ ಚಾನ್ಸಸ್ ಇದೆ. ಜಗದೀಶ್ ಶೆಟ್ಟರ್ ಸೋತರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಎಲ್ಲ ವಿಚಾರವನ್ನ ಬಿಜೆಪಿಯಲ್ಲಿ ಯಾರೆಲ್ಲ ದೊಡ್ಡ ದೊಡ್ಡ ನಾಯಕರುಗಳು ನಿಂತಿದ್ದಾರೋ ಅವರೆಲ್ಲರೂ ಈ ಬಾರಿ ಸೋಲನ್ನ ಕಾಣ್ತಾರೆ. 100ಕ್ಕೆ 100 ನಾವು 14ರಿಂದ 18 ಕ್ಷೇತ್ರಗಳನ್ನ ಗೆಲ್ತೇವೆ. ಇದಕ್ಕೆ ನಮ್ಮ ಕೈ ಗ್ಯಾರಂಟಿ ಸಪೋರ್ಟ್ ಮಾಡಿದೆ ಅನ್ನೋ ವಿಚಾರವನ್ನ ನಮ್ಮ ಗ್ಯಾರಂಟಿಗಳು ಸಪೋರ್ಟ್ ಮಾಡಿದ್ದಾವೆ. ಅತಿ ಹೆಚ್ಚು ಮಹಿಳಾ ಮತದಾರರು ನಮ್ಮ ಪರವಾಗಿ ಮತವನ್ನ ಚಲಾಯಿಸಿದ್ದಾರೆ. ಸೊ ಹಾಗಾಗಿ ಈ ಬಾರಿ ನಾವು ಸುಲಭವಾಗಿ ಚುನಾವಣೆಯನ್ನ ಗೆಲ್ತೇವೆ ಅನ್ನೋ ಒಂದು ವರದಿಯನ್ನ Siddaramaiahನವರು ರಾಹುಲ್ ಗಾಂಧಿಗೆ ಮತ್ತು ಅಥವಾ ಹೈಕಮಾಂಡ್ಗೆ ತಲುಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಕಾರಣ ಏನಂತ ಅಂದ್ರೆ, ಇಷ್ಟೆಲ್ಲ ಅವರು ವಿವರವಾಗಿ ಅಷ್ಟೇ ಕಾನ್ಫಿಡೆಂಟ್ ಆಗಿ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಇಂಟೆಲಿಜೆನ್ಸಿ ವರದಿ ಅವ್ರ ಪರವಾಗಿ ಬಂದಿರತಕ್ಕಂಥ ರಿಪೋರ್ಟ್ ಅಲ್ಲೂ ಕೂಡ 14ರಿಂದ 18 ಅಂತ ಹೇಳಿದಾವೆ. ಕೆಲವೊಂದು ಪೊಲಿಟಿಕಲ್ ಕ್ರಿಟಿಕ್ ಇರ್ಬೋದು, ಇಂತಹ ಕೆಲವೊಂದು ಸ್ವತಂತ್ರ ಸಂಸ್ಥೆಗಳೇನಿದ್ವು, ಸರ್ವೆ ಸಂಸ್ಥೆಗಳಿದ್ವು, ಇವೆಲ್ಲವೂ ಕೊಟ್ಟರ ರಿಪೋರ್ಟ್ ಕೂಡ 14ರಿಂದ 18 ಸ್ಥಾನವನ್ನ, ಅದು ಪೊಲಿಟಿಕಲ್ ಕ್ರಿಟಿಕ್ ಅನ್ನೋ ಒಂದು ಸಂಸ್ಥೆ ಏನಿದೆ ಅದು 16ರಿಂದ 22 ಹೇಳುತ್ತೆ. 16ರಿಂದ 22ನ್ನ ಪೊಲಿಟಿಕಲ್ ಕ್ರಿಟಿಕ್ ಅವರು ಪ್ರೆಡಿಕ್ಟ್ ಮಾಡ್ತಾರೆ. ಸೊ ಹಾಗಾಗಿ Siddaramaiah ಇವೆಲ್ಲವನ್ನ ಆಧರಿಸಿ, ಜೊತೆಗೆ ತಮ್ಮ ಬೂತ್ ಏಜೆಂಟರು ಕೊಟ್ಟಂತ ವರದಿ ಇರ್ಬೋದು, ತಮ್ಮ ನಾಯಕರುಗಳು ಕೊಟ್ಟಂತ ವರದಿ ಇರ್ಬೋದು, ತಮ್ಮ ಕ್ಯಾಂಡಿಡೇಟ್ ಕೊಟ್ಟಂತ ವರದಿ ಇರ್ಬೋದು, ಇವೆಲ್ಲವನ್ನ ಆಧರಿಸಿ ತಮ್ಮ ಕಾರ್ಯಕರ್ತರ ಅಭಿಪ್ರಾಯವನ್ನು ಸಂಗ್ರಹಿಸಿ ಅಂತಿಮವಾಗಿ ರೆಡಿ ಮಾಡಿರ್ತಕ್ಕಂಥ ವರದಿ. ಈ ವರದಿ ಪ್ರಕಾರ ಕಾಂಗ್ರೆಸ್ 14ರಿಂದ 18 ಕ್ಷೇತ್ರವನ್ನ ಗೆಲ್ಲುತ್ತೆ. ಭಾರತೀಯ ಜನತಾ ಪಕ್ಷದ ಬಹುತೇಕ ದೊಡ್ಡ ದೊಡ್ಡ ನಾಯಕರು ಸೋಲನ್ನು ಅನುಭವಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.